ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ ತಾಲೂಕು ಕಚೇರಿಯಲ್ಲಿ ಕಾಡುಗೊಲ್ಲರ ಸಂಘದ ತಾಲೂಕು ಅಧ್ಯಕ್ಷ ಬಸವೇನಹಳ್ಳಿ ಸುರೇಶ್ ಅವರ ನೇತೃತ್ವದಲ್ಲಿ ದೊಡ್ಡಬಾನಗೆರೆ ಮಾರಣ್ಣ, ನಮ್ಮ ಕರ್ನಾಟಕ ನವನಿರ್ಮಾಣ ವೇದಿಕೆಯ ರಾಜ್ಯಾಧ್ಯಕ್ಷ ರಾಜಣ್ಣ, ಗೌರವಾಧ್ಯಕ್ಷ ಮಹಂತೇಶ್, ಜಯಣ್ಣ, ರವಿ, ಗಿರೀಶ್ ಅವರುಗಳು ಕಾಡುಗೊಲ್ಲರ ಜಾತಿ ಪ್ರಮಾಣ ಪತ್ರ ಕೊಡುವ ಬಗ್ಗೆ ಗ್ರೇಡ್ ಟು ತಹಶೀಲ್ದಾರ್ ಪ್ರಭಾಕರ್ ಅವರ ಜೊತೆ ಸಭೆ ನಡೆಸಿದರು.
ಹೇಳ್ಬಿಡೋದಾ?
ಹೇಳ್ಬಿಡಿ.
ಕಾಡುಗೊಲ್ಲ ಸಮುದಾಯದ ಜಾತಿಗೆ ಜಾತಿ ಪ್ರಮಾಣ ಪತ್ರ ನೀಡುವ ಬಗ್ಗೆ ಸ್ಪಷ್ಟೀಕರಣ ಕೋರಿ ನಾವು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಬರೆದಿದ್ದು. ಅದರಲ್ಲಿ ಅವರು ತಿಳಿಸಿದ್ದಾರೆ, ಏನು ಇದು ಪೂರ್ತಿ ಓದ್ಲಾ ನಿಮಗೆ?
ಅಲ್ಲ, ಇದು ನೀವು ತಂದಿದ್ದೆ ಈಗ ಅದನ್ನ?
ಹಾಂ, ಅಲ್ಲ, ಅವರೇ ಅವ್ರ ಹತ್ರನೇ ಇದೆ, ಅವ್ರದ್ದೇ ನಮ್ಮದು ಎಲ್ಲ ಒಂದೇ ಇದೆ ಇದೆ ಇದೆ.
ಈಗ ನಾವು ಕೊಟ್ಟಿದ್ದೆ, ನೀವು ತಂದಿದ್ದಲ್ಲ. ಅವ್ರ ಹತ್ರ ಇದೆಯಲ್ವಾ? ಹಾಂ, ಓದಿ ಸರ್.
ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ kadugollara sanga ರಿಜಿಸ್ಟರ್ ಮಾಗಡಿ ತಾಲೂಕುರವರು ಕಾಡುಗೊಲ್ಲ ಸಮುದಾಯದ ಜನರಿಗೆ ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರ ನೀಡ ಪತ್ರ ನೀಡಲು ತಮ್ಮ ಕಚೇರಿಗೆ ಮನವಿ ಸಲ್ಲಿಸಿದ್ದು, ಸದರಿ ವಿಷಯದ ಕುರಿತು ಕಾಡುಗೊಲ್ಲ ಸಮುದಾಯದ ಜನರಿಗೆ ಜಾತಿ ಪ್ರಮಾಣ ಪತ್ರ ನೀಡುವ ಕುರಿತು ಸ್ಪಷ್ಟೀಕರಣ ಕೋರಿರುತ್ತೀರಿ. ಸದರಿ ಉಲ್ಲೇಖದ ಪತ್ರ ಮತ್ತು ಸುತ್ತೋಲೆಯಲ್ಲಿ ಪರಿಶೀಲಿಸಲಾಗಿ ಸರ್ಕಾರದ ಸುತ್ತೋಲೆಯಲ್ಲಿ ಸಂಖ್ಯೆ ಇ ಕ ಒಂದು ಸೊನ್ನೆ ಒಂದು B C A B C A ಎರಡು ಸಾವಿರದ ಇಪ್ಪತ್ತ್ಮೂರು ದಿನಾಂಕ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆದೇಶ ಸಂಖ್ಯೆ ಸಾಕಾಯಿ ಇನ್ನೂರ ಇಪ್ಪತ್ತೈದು ಬಿ ಸಿ ಎ ಎರಡು ಸಾವಿರ ದಿನಾಂಕ ಮೂವತ್ತು ಮೂರು ಎರಡು ಸಾವಿರದ ಎರಡರ ಮೀಸಲಾತಿ ಪಟ್ಟಿಯ ಪ್ರವರ್ಗ ಒಂದರ ಕ್ರಮ ಸಂಖ್ಯೆ ಎಂಬತ್ತಾರು ಎಕ್ಸ್ನಲ್ಲಿ ಕಾಡುಗೊಲ್ಲ, ಎಂಬತ್ತಾರು ಹಾಗೂ ಎಂಬತ್ತಾರು ವೈನಲ್ಲಿ ಅಟ್ಟಿಗೊಲ್ಲ ಅಂತ ಎರಡು ಅನ್ನ ಪ್ರವರ್ಗದಲ್ಲಿ ಸೇರಿಸಿದ್ರು. ಅಟ್ಟಿಗೊಲ್ಲ ಜಾತಿಗೆ ಅರ್ಜಿದಾರರು ಅಭ್ಯರ್ಥಿಗಳು ಸೇರುವರೇ ಎಂಬ ಬಗ್ಗೆ ಶಾಲಾ ದಾಖಲಾತಿಗಳಲ್ಲಿ ಅರ್ಜಿದಾರರ ದಾಖಲಾತಿ ಬಗ್ಗೆ ಏನೇ ನಮೂದಿಸಿದ್ರೂ ಸಹ ಅದೊಂದನ್ನೇ ಆಧಾರವಾಗಿಟ್ಟುಕೊಳ್ಳದೆ ಕರ್ನಾಟಕ ಅನುಸೂಚಿತ ಜಾತಿಗಳು, ಬುಡಕಟ್ಟು ಬುಡಕಟ್ಟುಗಳು ಮತ್ತು ಇತರೆ ಹಿಂದುಳಿದ ವರ್ಗಗಳ ನೇಮಕಾತಿ ಮುಂತಾದವುಗಳ ಮೀಸಲಾತಿ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತು ಮತ್ತು ನಿಯಮಗಳು ಸಾವಿರದ ಒಂಬೈನೂರ ತೊಂಬತ್ತೆರಡರ ಅನ್ವಯ ಹಾಗೂ ಅಧಿಸೂಚನೆ ಸಂಖ್ಯೆ ಎಸ್ ಡಬ್ಲ್ಯೂ ನೂರ ಮೂವತ್ತೆರಡು ಎಸ್ ಡಿ ತೊಂಬತ್ತೇಳು ದಿನಾಂಕ ಎಂಟು ಎರಡು ಎರಡು ಸಾವಿರರಲ್ಲಿ ತಿದ್ದುಪಡಿ ಮಾಡಿರುವ ಕರ್ನಾಟಕ ಅನುಸೂಚಿ ಜಾತಿಗಳು, ಅನುಸೂಚಿತ ಬುಡಕಟ್ಟುಗಳು ಮತ್ತು ಇತರೆ ಹಿಂದುಳಿದ ವರ್ಗಗಳ ನೇಮಕಾತಿ ಮುಂತಾದವುಗಳ ಮೀಸಲಾತಿ ತಿದ್ದುಪಡಿ ನಿಯಮಗಳು ಎರಡು ಸಾವಿರರಲ್ಲಿ ನಿರ್ದಿ ನಿರ್ದಿಷ್ಟಪಡಿಸಿರುವ ವಿಧಿ ವಿಧಾನಗಳ ರೀತಿಯ ಪೂರಕ ದಾಖಲಾತಿಗಳನ್ನು ಪರಿಶೀಲಿಸಿಕೊಂಡು ಅವಶ್ಯಕತೆ ಇದ್ದಲ್ಲಿ ಸ್ಥಳೀಯವಾಗಿ ವಿಚಾರಣೆ ಜರುಗಿಸಿ ಅರ್ಜಿದಾರರ ಜಾತಿಯ ಬಗ್ಗೆ ದೃಢಪಡಿಸಿಕೊಂಡು ಜಾತಿ ಹಾಗೂ ಆದಾಯ ಪ್ರಮಾಣಪತ್ರ, ಸಿಂಧುತ್ವ ಪ್ರಮಾಣಪತ್ರವನ್ನು ವಿತರಿಸಲು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸೂಚಿಸಲಾಗುತ್ತದೆ. ಆದ್ದರಿಂದ ಸರ್ಕಾರದ ಸುತ್ತೋಲೆ ಸಂಖ್ಯೆ ಇಮ್ವಾಕ ನೂರ ಒಂದು ಬಿ ಸಿ ಎ ಎರಡು ಸಾವಿರದ ಇಪ್ಪತ್ತ್ಮೂರು ದಿನಾಂಕ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಸರ್ಕಾರದ ಆದೇಶ ಸಂಖ್ಯೆ ಸಾಕಾಯಿ ಎರಡು ಇನ್ನೂರ ಇಪ್ಪತ್ತೈದು ಬಿ ಸಿ ಎ ಎರಡು ಸಾವಿರ ದಿನಾಂಕ ಮೂವತ್ತು ಮೂರು ಎರಡು ಸಾವಿರದ ಎರಡರಲ್ಲಿ ತಿಳಿಸಿರುವಂತೆ ಪರಿಶೀಲಿಸಿ ಅಗತ್ಯ ಕ್ರಮ ಕೈಗೊಳ್ಳಲು ತಿಳಿಸಿದೆ ಸೂಚಿಸಿದೆ ಅಂತ ಹೇಳ್ತಾರೆ.
ಹೌದು ಸರ್.
ಈ ಪ್ರಕಾರ ನೀವು ಯಾವುದೇ ಜಾತಿಗೆ ಸೇರಿದ್ರೂ ಸಹ ಆ ಜಾತಿಗೆ ನೀವು ಅರ್ಜಿನ ಹಾಕೊಳ್ತೀರಾ, ಅದ್ರ ಬಗ್ಗೆ ದಾಖಲೆ ಇದ್ರೂ ಸಹ ಗ್ರಾಮದಲ್ಲಿ ಪರಿಶೀಲಿಸಿಕೊಂಡು ನೀವು ಜಾತಿ ಪ್ರಮಾಣ ಪತ್ರವನ್ನು ವಿತರಿಸಬೇಕು ಅಂತ ಇದರಲ್ಲಿ ಹೇಳಿದ್ದಾರೆ, ಹೌದಲ್ವಾ?
ಹೌದು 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 ಹೌದು.
ಇಷ್ಟು ಬಿಟ್ಟು ಇನ್ನೇನು ಹೇಳಿಲ್ಲ.
ಇನ್ನೇನು
ಹ್ಞೂ ಇದರಂತೆ ನಾವು ಕ್ರಮ ಕೈಗೊಳ್ಳೋದಕ್ಕೆ ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೂ ಸಹ ಇದನ್ನು ನಾವು ಕಳಿಸ್ಕೊಡ್ತೀವಿ. ಇಷ್ಟು ಬಿಟ್ಟು ಇನ್ನೇನು ಇಲ್ಲ. ಇದು
ಈಗ ವಿ ಎ ಆರ್ ಐಗೆ ಮಾಜೂರಿಗೆ ಕಳಿಸ್ತೀರಾ ಸರ್?
ಕಳಿಸ್ತೀವಿ, ಇದನ್ನು ನಾವು ಸರ್ಕ್ಯೂಟ್ ಮಾಡ್ತೀವಿ ಅವರು.
ಅವ್ರ ಕಡೆಯಿಂದ ಏನೇನು ತಗೊಂಡು ಮಾಜೂರು ಮಾಡಿ ಅವ್ರದ್ದು ಆಧಾರ್ ಕಾರ್ಡ್, ಸ್ಕೂಲ್ ಆಧಾರ್ ಕಾರ್ಡು ಕೇಳಿಸ್ಕೊಂಡಿದ್ದೀವಿ ಕೇಳಿಸ್ಕೊಂಡಿದ್ದೀವಿ
ಅಲ್ಲ, ಇವಾಗ ನೀವೆಲ್ಲ ಕ್ಲೀನಾಗಿ ಇದನ್ನು ಕೇಳಿಸ್ಕೊಂಡಿದ್ದೀರಾ, ನೀವು ಎಲ್ಲರಿಗೂ ಒಂದೊಂದು ಕಾಪಿ ಬೇಕಾದ್ರೆ ನಾನು ಕೊಡ್ತೀನಿ.
ಹೌದು ಸರ್, ಈಗ ನೀವು
ಕೇಳಿಸ್ಕೊಂಡಿದ್ದೀವಿ.
ಇದೆ ಸರ್, ಇಲ್ಲ ಇದೆ, ನೀವು ಕೊಟ್ಟಿದ್ರೆ ಇದೆ.
ಏನೇ ಸರ್, ಏನು ಗೊತ್ತಾ ಸರ್, ಅವ್ರು ಈಗ ನಾನು ನೀವು ಹೇಳಿರೋದು ಸರಿ ಸರ್, ಅವ್ರು ಹೇಳಿರೋದು ಡಿ ಸಿ ಅವ್ರು ಆರ್ಡರ್ ಮಾಡಿರೋದು ಸರಿ. ಅರ್ಜಿದಾರರಲ್ಲಿ ಗೊಲ್ಲ ಇರಲಿ, ಕಾಡುಗೊಲ್ಲ ಇರಲಿ, ಎಸ್ ಸಿ ಇರಲಿ, ಎಸ್ ಟಿ ಇರಲಿ, ಏನೇ ನಮೂದಿಸಿದ್ದರೂ ಅದೊಂದನ್ನೇ ಪರಿಗಣಿಸದೆ ನಾವು ಸ್ಥಳೀಯವಾಗಿ ವಿಚಾರಿಸಿ, ಅಂದರೆ ನಮ್ಮ ಗ್ರಾಮಗಳು ಬಂದು ಗ್ರಾಮದವ್ರು ಕೇಳಬೇಕು, ನೀವು ಯಾವ ಜಾತಿಯವರು ಅಂತ.
ಹಾಂ, ಹೌದು, ಅವ್ರು
ನೀವು ಯಾವ ಜಾತಿಯವರು ಅಂತ ಕೇಳಿ ನಮ್ಮ ಆಚಾರ ವಿಚಾರ ತಿಳ್ಕೊಂಡು ಆಮೇಲೆ ದೃಢೀಕರಣ ತೋರಿಸ್ಬೇಕು.
ನಾನು ಹೇಳೋದು ಇವಾಗ ನೀವು ಜಾತಿ ಪ್ರಮಾಣ ಪತ್ರ ಕೇಳಿ ಯಾವುದೋ ಒಂದು ಇವಾಗ ಗೊಲ್ಲ ಇರ್ಬೋದು ಅಥವಾ ಕಾಡು ಗೊಲ್ಲನೇ ಇರ್ಬೋದು, ನೀವು ಒಂದು ಪ್ರಮಾಣ ಪತ್ರ ಕೇಳಿದ್ರೆ ಅದ್ರ ಬಗ್ಗೆ ನೀವು ಕೊಡೋ ದಾಖಲಾತಿ ಅಲ್ಲ, ನೀವು ಇವಾಗ ಕಾಡುಗೊಲ್ಲ ಕೊಡಿ ಅಂತ ಕೊಟ್ಟಿರ್ತೀರ, ಅದ್ರ ಬಗ್ಗೆನೂ ಸರಿಯಾಗಿದೆಯಾ ಇಲ್ವಾ, ತಂದೆ ತಾಯಿ ಯಾವ ಜಾತಿಗೆ ಸೇರಿದಾರೆ ಇಲ್ಲ, ಸೊ ಸ್ಥಳೀಯವಾಗಿ ಆ ಜನ ಇದಾರಾ ಇಲ್ವಾ ಅಂತ ಪರಿಶೀಲಿಸ್ಕೊಂಡು ಕೊಡಿ ಅಂತ ಇದರಲ್ಲಿ ಹೇಳಿರೋದು,
ಹೌದು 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 ಸರ್,
ಆಯ್ತು, ಪರಿಶೀಲನೆ ಮಾಡಿ ಸರ್.
ಹೌದಲ್ವಾ?
ಪರಿಶೀಲನೆ ಮಾಡಿ ದೃಢೀಕರಣ ಪತ್ರ ಮಾಡ್ಕೊಳ್ಳಿ.
ದಯವಿಟ್ಟು
ಈಗ ಅಷ್ಟೇ ಬಿಡ್ರಿ, ಜಾಸ್ತಿ ಬೇಡ ಸರ್. ಪರಿಶೀಲನೆ ಮಾಡಿ ಸರ್, ಪರಿಶೀಲನೆ ಮಾಡಿ ನಾವು ಮಾಡ್ಕೊಡಿ ಸರ್, ನಾವು ಸರಿ ಮಾಡ್ಕೊಡಿ.
ಮಾಗಡಿ ತಾಲೂಕು ಕಾಡುಗೊಲ್ಲರ ಸಂಘದ ಅಧ್ಯಕ್ಷರಾದಂಥ ಸುರೇಶ್ ರವರೇ, ಜಾತಿ ಪ್ರಮಾಣ ಪತ್ರದ ಬಗ್ಗೆ, ಕಾಡುಗೊಲ್ಲ ಜಾತಿ ಮತ್ತು ಆದಾಯ ಪ್ರಮಾಣದ ಬಗ್ಗೆ ಇವತ್ತು ತಹಸೀಲ್ದಾರ್ ಕಚೇರಿಯಲ್ಲಿ ಭೇಟಿ ಮಾಡಿದ್ರಿ. ಗ್ರೇಡ್ ಟು ತಹಸೀಲ್ದಾರನ್ನ
ಹೌದು
ಪ್ರಭಾಕರ್ ಸರ್ ಅವರನ್ನು ಭೇಟಿ ಮಾಡಿ ಬಂದ್ರಿ. ಏನು ಭರವಸೆ ಕೊಟ್ಟರು?
ಸರ್, ನಾವು ಸುಮಾರು ತಿಂಗಳಿಂದ ನಾವು ಕಾಡುಗೊಲ್ಲ ಸಮುದಾಯದವರು. ಮೊದಲು ನಮ್ಮ ನಾವು ಬುಡಕಟ್ಟು ಸಂಪ್ರದಾಯದ ಆಗಿರೋದ್ರಿಂದ ನಮಗೆ ದೇವರುಗಳು ಎತ್ತಪ್ಪ, ಜುಂಜಪ್ಪ, ಕಾಟಪ್ಪ, ಚಿತ್ತಪ್ಪ ನಮ್ಮ ಮನೆ ದೇವ್ರುಗಳು. ನಾವು ನಮ್ಮ ಪೂರ್ವಿಕರನ್ನ ನಾವು ದೇವ್ರುಗಳನ್ನಾಗಿ ನಾವು ಪೂಜೆ ಮಾಡ್ತಾ ಇರೋದು. ನಮ್ಗೆ ಯಾವುದೇ ದೇವ್ರುಗಳು ಇದು ನಾವು ಪೂಜಿಸಲ್ಲ. ನಾವು ಏನಿದ್ರು ಎತ್ತಪ್ಪ, ಜುಂಜಪ್ಪ, ಕಾಟಪ್ಪ, ಚಿತ್ತಪ್ಪ ಅನ್ನೋ ದೇವ್ರುಗಳನ್ನ ನಾವು ನಮ್ಮ ಪೂರ್ವಿಕರನ್ನ ದೇವ್ರುಗಳಾಗಿ ಮಾಡ್ಕೊಂಡು ಇದು ಮಾಡ್ತಿರೋದು. ನಾವು ಮೂಲತಃ ಕಾಡುಗೊಲ್ಲ ಕುಟುಂಬ ಸಮುದಾಯ ನಮ್ಮದು. ನಾವು ಸುಮಾರು ವರ್ಷಗಳಿಂದ ಸುಮಾರು ವರ್ಷಗಳಿಂದ ನಾವು ನಾವು ಕರ್ನಾಟಕದಲ್ಲಿ ವಾಸಿ ಇರೋದು. ಮತ್ತು ನಾವು ಮಾಗಡಿ ತಾಲೂಕಲ್ಲಿ ಮೂವತ್ತು ಗೊಲ್ಲರಟ್ಟಿ ಇದ್ದಾವೆ ಸರ್. ಇದರಲ್ಲಿ ನಮಗೆ ಮೂವತ್ತಕ್ಕೂ ಹೆಚ್ಚು ಗೊಲ್ಲರಟ್ಟಿಗಳಿದ್ದಾವೆ.
ಮೂವತ್ತಕ್ಕೂ ಹೆಚ್ಚು.
ಇದರಲ್ಲಿ ನಾವು ಕಾಡುಗೊಲ್ಲ ಸಂಬಂಧ ನಮಗೆ ಗೊಲ್ಲ ಜಾತಿ ಅಂತ ಸರ್ಟಿಫಿಕೇಟ್ ಕೊಡ್ತಿದ್ರು. ಆದರೆ ಸರ್ಕಾರ ನಮ್ಮನ್ನ ಬುಡಕಟ್ಟು ಸಂಪ್ರದಾಯನ ಗುರುತಿಸಿ, ನಮ್ಮ ಸ ಆಚಾರ ವಿಚಾರಗಳನ್ನ ಗುರುತಿಸಿ ಇವರು ಕಾಡುಗೊಲ್ಲ ಜನ ಸೇರ್ತಾರೆ ಅಂದ್ಬಿಟ್ಟು ನಮಗೆ ಜಾತಿ ಪ್ರಮಾಣ ಪತ್ರ ಕೊಡೋಕ್ಕೆ ಸರ್ಕಾರ ಆದೇಶ ಮಾಡಿದೆ. ಆದರೆ ನಾವು ಆರು ತಿಂಗಳಿಂದ ಅರ್ಜಿ ಕೊಡ್ತಾ ಇದ್ವಿ. ಅರ್ಜಿ ಕೊಟ್ಟಾಗ ಏನು ಮಾಡಿದ್ರು, ನಮ್ಮ ಪೂರ ದಾಖ ದಾಖಲಾತಿಗಳನ್ನ ಕೇಳಿದ್ರು. ನಾವು ದಾಖಲಾತಿಗಳನ್ನ ಹೊಂಚಿ ಸರ್ಕಾರದ ಆದೇಶ ಕಾಪಿ ಎಲ್ಲ ಹೊಂಚಿ ನಾವು ಅರ್ಜಿ ಕೊಟ್ವಿ. ಇವ್ರಿಗೆ ಪೂರಕ ಮಾಹಿತಿ ಇರಲಿಲ್ಲ, ಮತ್ತು ಡಿ ಸಿ ಆರ್ಡರ್ಗೆಲ್ಲ ಕೇಳಿದ್ರು. ಮಾನ್ಯ ಶಾಸಕರ ಸಹಕಾರದಿಂದ ನಾವು ಡಿ ಸಿ ಅವರು ಆರ್ಡ್ರ್ ಆರ್ಡರ್ಸ್ ಮಾಡಿ ಇವ್ರಿಗೆ ಕೊಡ್ಬೋದು ಅಂತ ನಮಗೆ ಆದೇಶ ಮಾಡಿದ್ದಾರೆ. ಈಗ ಆದೇಶದ ಪ್ರಕಾರ ನಾವು ಇವ್ರನ್ನ ತ ಜಾತಿ ಪ್ರಮಾಣ ಪತ್ರ ಕೊಡಿ ನಮ್ಮ ಕಾಡುಗೊಲ್ಲ ಸಮುದಾಯಕ್ಕೆ, ನಮ್ಗೆ ಯಾವುದೇ ಮೂಲಭೂತ ಸೌಕರ್ಯಗಳು ದೊರಕ್ತಿಲ್ಲ. ಅದು ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರ ಇದ್ದರೆ ಮಾತ್ರ ನಮಗೆ ಮೂಲಭೂತ ಸೌಕರ್ಯಗಳು ದೊರೆಯೋದು. ಆದ್ದರಿಂದ ನಮಗೆ ವಿದ್ಯಾಭ್ಯಾಸಕ್ಕಾಗಲಿ ಸರ್ಕಾರಿ ಕೆಲಸಗಳು ಏನಕ್ಕೆ ಆದ್ರೂ ನಮಗೆ ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರ ಬೇಕೇ ಬೇಕು. ಯಾಕೆ ಅಂದರೆ ನಮ್ಮನ್ನ ಅಲೆಮಾರಿ ಜನಾಂಗದಿಂದ ಈಗ ತೆಗೆದುಬಿಟ್ಟಿದ್ದಾರೆ. ನಮ್ಮನ್ನ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ಸಪ್ರೇಟ್ ಮಾಡಿರೋದ್ರಿಂದ ಕಾಡುಗೊಲ್ಲ ನಿಗಮದಲ್ಲೇ ನಾವೇನೇ ಸಿದ್ದಿದ್ರು ತಗೋಬೇಕು. ಆದ್ದರಿಂದ ನಮಗೆ ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರ ತುಂಬ ಅವಶ್ಯಕ. ಆದ್ದರಿಂದ ದಯಮಾಡಿ ಅವ್ರಿಗೂ ಸ್ವಲ್ಪ ನಮ್ಮ ಪ್ರಭಾಕರ್ ಸರ್ಗೆ ಒಂಚೂರು ಮಾಹಿತಿ ಕೊರತೆ ಇತ್ತು, ಅದನ್ನ ತಿಳಿ ಮಾಡಿ ಮಾಡಿಸಿದ್ದೀವಿ. ಮಾನ್ಯ ಶಾಸಕರು ಅವ್ರಿಗೆ ಹೇಳಿದ್ದಾರೆ. ಆದ್ದರಿಂದ ಈಗ ಅವರು ಮಾಹಿತಿಯನ್ನು ಇದು ಮಾಡಿ ನೋಡಿ ನಾವು ಹಾಕ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಜನಾಂಗದವರು ಸೋಮವಾರದಿಂದ ದಾಖಲಾತಿಗಳನ್ನ ಹಾಕಿ ಅವ್ರಿಗೆ ಕ್ಯಾಸ್ಟ್ ಇನ್ಕಮ್ ಮಕ್ಳಿಗೆ ಅಲ್ಲಿ ಯಾರಿಗೆ ಅಲ್ಲಿ ಮಾಡಿಸ್ಕೊಂಡು ಅವರು ವೆರಿಫಿಕೇಷನ್ ಬಂದಾಗ ಅವ್ರಿಗೆ ಪೂರಕವಾದ ಮಾಹಿತಿ ತಿಳಬೇಕು ಅಂತ ನಮ್ಮ ಸಮುದಾಯಕ್ಕೆ ಮನವಿ ಮಾಡ್ತೀನಿ ಸರ್.
ಕಾಡುಗೊಲ್ಲರು ಕರ್ನಾಟಕದ ಆದಿಮೂಲ ಬುಡಕಟ್ಟುಗಳಲ್ಲಿ ಒಂದು ಸಮುದಾಯ.
ಹೌದು ಸರ್.
ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿಯಿಂದ ಚಾಮರಾಜನಗರದವರೆಗೆ ಬಳ್ಳಾರಿ, ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ, ಚಾಮರಾಜಪೇಟೆ, ರಾಮನಗರ, ತುಮಕೂರು ಮತ್ತು ಚಾಮರಾಜನಗರ ಮುಂತಾದ ಜಿಲ್ಲೆಗಳಲ್ಲಿ ಸಾಕಷ್ಟು ಜನಸಂಖ್ಯೆಯಲ್ಲಿದ್ದಾರೆ. ಇವರು ಶಿಷ್ಟ ದೇವತೆಗಳನ್ನು ಆರಾಧನೆ ಮಾಡೋದಿಲ್ಲ. ಕಾಡುಗೊಲ್ಲರಲ್ಲಿ ಬದುಕಿ ಬಹುದೊಡ್ಡ ಬದುಕನ್ನು ಬದುಕಿದ್ದಂಥ ದೊಡ್ಡವನು ಗುಜ್ಜಪ್ಪನಂಥವ್ರು, ಕಾಟಯ್ಯನಂಥವ್ರು, ಸಿದ್ದಯ್ಯನಂಥವ್ರು, ಎತ್ತಯ್ಯನಂಥವ್ರು, ಲಕ್ಷ್ಮೀ ನರಸಿಂಹಸ್ವಾಮಿ ಅಂತವರು, ಸಿರಿಯಣ್ಣ, ಶ್ರೀಗಣ್ಣ ಮುಂತಾದಂಥ ಸಾಂಸ್ಕೃತಿಕ ವೀರರನ್ನ ಕುಲದೈವಗಳನ್ನಾಗೆ ಆರಾಧನೆ ಮಾಡ್ಕೊಂಡು ಬಂದಿದ್ದಾರೆ. ಹುಟ್ಟಿನಿಂದ ಸಾಯುವವರೆಗೆ ಇವರದೇ ಆದಂಥ ವಿಶಿಷ್ಟವಾದಂಥ ಜನಪದ ಜೀವ ವೈವಿಧ್ಯವನ್ನು ಉಳಿಸ್ಕೊಂಡು ಬಂದಿದ್ದಾರೆ. ಜಾನಪದ ವಿದ್ವಾಂಸರಾದಂಥ ಎಚ್ ಎಲ್ ಪರಶುಮಯ್ಯ ಪರಶುಮಯ್ಯನವರು ಮತ್ತು ಹನೂರು ಕೃಷ್ಣಮೂರ್ತಿಯವರು, ಕಾಳೇಗೌಡ ನಾಗವರರು, ಡಾಕ್ಟರ್ ಚಿಕ್ಕಣ್ಣ ಎಣ್ಣೆಕಟ್ಟೆಯವರು, ಕಲ್ಲಮಂಗಲ ಕಲಮರಳ್ಳಿ ಮಲ್ಲಿಕಾರ್ಜುನರವರು, ಎ ಒ ಅವನಮೂರ್ತಿಯವರು, ಇನ್ನು ಮುಂತಾದಂಥ ಸುಮಾರು ಎಂಬತ್ತಾರು ಜನ ಕಾಡುಗೊಲ್ಲರ ಬಗ್ಗೆ ಪಿ ಎಚ್ ಡಿ ಸಂಶೋಧನೆ ಮಾಡಿದ್ದಾರೆ. ಮೈಸೂರು, ತುಮಕೂರು, ಬೆಂಗಳೂರು, ದಾವಣಗೆರೆ, ಶಿವಮೊಗ್ಗ ಮುಂತಾದಂಥ ವಿಶ್ವವಿದ್ಯಾನಿಲಯಗಳು ಡಾಕ್ಟರೇಟ್ ಅನ್ನು ಕೊಟ್ಟಿದೆ. ಮಾಗಡಿ ತಾಲೂಕಲ್ಲಿ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಸಾವನದುರ್ಗಕ್ಕೆ ಭೇಟಿ ನೀಡಿದಂಥ ಕರ್ನಲ್ ಬ್ರಾನ್ಫೀಲ್ಡ್ ಅಂತಕ್ಕಂಥ ಪ್ರವಾಸಿಗ ತಾಲೂಕಲ್ಲಿ ಕಾಡುಗೊಲ್ಲರಿದ್ದಾರೆ ಅಂತೇಳಿ ಹುಲಿಯಪ್ಪನಟ್ಟಿ ಅಂತಿದೆ ಬ್ಯಾಲ್ಕೆರೆ ಸಮೀಪ, ಅಲ್ಲಿರ್ತಕ್ಕಂಥ ಹುಲಿಯಪ್ಪ ಅನ್ನೋ ಜುಂಜಪ್ಪನ ಸಮಕಾಲೀನ ಗೋವುಗಳೊಡನೆ ಹೋರಾಟ ಮಾ ಹುಲಿ ಹೋರಾಟ ಮಾಡಿದಂಥ ಸನ್ನಿವೇಶದಲ್ಲಿ ಅಲ್ಲಿಗೆ ಭೇಟಿ ಕೊಡ್ತಾನೆ. ಕರ್ನಲ್ ಬ್ರಾನ್ಫೀಲ್ಡ್ ದಾಖಲೆ ಮಾಡಿದ್ದಾನೆ. ಇವೆಲ್ಲ ದಾಖಲೆಗಳಿದ್ದಾಗಲೂ ಕೂಡ ಅಧಿಕಾರಿಗಳು ಕೊರತೆಯಿಂದಾಗಿ ಸೊ ಸಂಘಕ್ಕೆ ಮನವಿ ಮಾಡಿದರು. ಮಾನನೀಯ ಶಾಸಕರಾದಂಥ ಎಚ್ ಸಿ ಬಾಲಕೃಷ್ಣರವರು ಜಿಲ್ಲಾಧಿಕಾರಿಗಳೊಂದಿಗೆ ಮಾತಾಡಿ ಜಿಲ್ಲಾಧಿಕಾರಿಗಳು ಕೂಡ ಆದೇಶ ಮಾಡಿದ್ದಾರೆ. ಸೊ ಇಲ್ಲಿದ್ದಂಥ ಗ್ರೇಡ್ ಟು ತಹಸೀಲ್ದಾರ್ ಪ್ರಭಾಕರ್ ಅವರಿಗೆ ಸ್ವಲ್ಪ ಮಾಹಿತಿ ಕೊರತೆ ಇತ್ತು. ಇವತ್ತು ನಮ್ಮ ಸಮುದಾಯದ ಸಂಘದ ಮುಖಂಡರು ಮತ್ತು ಶ್ರೀಪತಿಹಳ್ಳಿ ದೇವರಟ್ಟಿ ನಿವಾಸಿಗಳಾದಂಥ ಹಾಗೂ ಕರ್ನಾಟಕ ನವನಿರ್ಮಾಣ ವೇದಿಕೆಯ ಅಧ್ಯಕ್ಷರಾದಂಥ ರಾಜ ರಾಜ್ಯಾಧ್ಯಕ್ಷ ರಾಜಣ್ಣವರು, ಮತ್ತು ಮಾತೇಶ್ ಗೌಡರು, ಆಮೇಲೆ ಗೋಪಾಲ್ರವರು, ಮತ್ತು ಜಯರಾಮ್ ಅವರು, ಗೋಪಾಲ್ ಅವರು, ಗಿರಿಯಪ್ಪನವರು, ನಮ್ಮ ಒಟ್ಟಾರೆ ತಾಲೂಕು ಕಾಡುಗೊಲ್ಲರ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ಗ್ರೇಡ್ ಟು ತಹಸೀಲ್ದಾರ್ ಅವರನ್ನು ಭೇಟಿ ಮಾಡಿ ವಿಚಾರ ಮಾಡಿದ್ದಾರೆ. ತಾಲೂಕಿನ ಕಾಡುಗೊಲ್ಲ ಸಮುದಾಯದವರು ತಾವು ತಹಸೀಲ್ದಾರ್ ಕಚೇರಿಗೆ ಭೇಟಿ ಕೊಟ್ಟು ಜಾತಿ ಮತ್ತು ಆದಾಯ ಪ್ರಮಾಣವನ್ನು ಕೊಡಬೇಕು ಅಂತೇಳಿ ಮನವಿ ಸಲ್ಲಿಸಬೇಕು.
ಹಲೋ, ಹಾಂ ನೋಡಿದ್ದೆ.
ಒಂದು ಅಧಿಕಾರಿಗಳಿಗೆ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಸೊ ದಯಮಾಡಿ ಈ ಬುಡಕಟ್ಟು ಸಮುದಾಯಕ್ಕೆ ಸೂಕ್ತ ಜಾತಿ ಮತ್ತು ವರಮಾನ ಪ್ರಮಾಣ ಪತ್ರವನ್ನು ಕೊಡಿಸಬೇಕು ಅಂತೇಳಿ ನಾವು ಮನವಿ ಮಾಡ್ಕೊಳ್ತೇವೆ. ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಸಹಕಾರ ಕೊಟ್ಟಂಥ ಮಹಂತೇಶ್ ಗೌಡರಿಗೆ, ರಾಜಣ್ಣ ಮತ್ತು ತಂಡ ಕೂಡ ಕೃತಜ್ಞತೆಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.